ಮಳೆ ಬಂದಾಗ ಯಾರಿಗೆಲ್ಲ ಈ ಥರ ಮಸಾಲ ಟೀನ ಕುಡಿಯೋದಂದರೆ ಇಷ್ಟ ಆಗುತ್ತೆ? ನನಗೆ ನಾರ್ಮಲಾಗಿ ಟೀ ಕಾಫಿ ಎಲ್ಲ ಇಷ್ಟ ಆಗಲ್ಲ, ಬಟ್ ಈ ಥರ ಮಸಾಲ ಟೀ ಮಾಡೋದಾಗ ಸ್ವಲ್ಪನಾದರೂ ಕುಡಿತೀನಿ, ತುಂಬ ಇಷ್ಟ ಆಗುತ್ತೆ. ಸೊ ಹೇಗೆ ಮಾಡೋದು ನೋಡೋಣ. ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಟೀ ಪೌಡರ್, 1.5 ಟೇಬಲ್ ಸ್ಪೂನ್ ಸಕ್ಕರೆ, 2 ಇಂಚು ಶುಂಠಿ, 2 ಚಕ್ಕೆ, ಎರಡೇ ಎರಡು ಲವಂಗ, ಒಂದು ಸ್ವಲ್ಪ ಕಾಳುಮೆಣಸು, 2 ಏಲಕ್ಕಿ, ಇಷ್ಟೇ ಬೇಕಾಗಿರೋದು. ಇಷ್ಟನ್ನು ಕುಟ್ಟಿ ಇಟ್ಕೊಬೇಕಾಗತ್ತೆ ಸಪ್ರೇಟಾಗಿ ಈ ಥರ. ಸೊ ಶುಂಠಿನ ಸಪ್ರೇಟಾಗಿ ಇಟ್ಕೊಳ್ಳಿ, ಇದು ಸಪ್ರೇಟಾಗಿ ಇಟ್ಕೊಳ್ಳಿ. ಸೊ ಅರ್ಧ ಲೋಟ ನೀರು ತೊಗೋತಾ ಇದ್ದೀನಿ ಇಲ್ಲಿ ನಾನು. ಅರ್ಧ ಲೋಟ ನೀರನ್ನ ಹಾಕಿ ಸ್ವಲ್ಪ ಕುಟ್ಟಿರುವಂಥ ಚಕ್ಕೆ, ಲವಂಗ, ಮೆಣಸು ಮತ್ತು ಏಲಕ್ಕಿನ ಹಾಕೋತಾ ಇದ್ದೀನಿ. ಸೊ ಈ ಟೈಮಲ್ಲೇ ನಾನು ಟೀ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೀ ಪೌಡರ್ ಆ್ಯಡ್ ಮಾಡಿಕೊಂಡು ಸೊ ಚೆನ್ನಾಗಿ ಕುದಿ ಬರಲಿ. ಅದು ಚೆನ್ನಾಗಿ ಕುದಿ ಬರಲಿ ಅಂದರೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದೀಲಿ ಅದು. ಸೊ ಚೆನ್ನಾಗಿ ಕುದ್ದಾದಾಗ ನಾನು ಶುಂಠಿನ ಆ್ಯಡ್ ಮಾಡ್ಕೋತೀನಿ. ಯಾಕಂದರೆ ಮೊದಲೇ ಶುಂಠಿ ಹಾಕ್ಬಿಟ್ರೆ ತುಂಬಾ ಸ್ಟ್ರಾಂಗ್ ಇರುತ್ತೆ ಮತ್ತು ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಶುಂಠಿನ ಹಾಕಿ 1 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ ಸಾಕು, ಜಸ್ಟ್ ಫ್ಲೇವರ್ಗೋಸ್ಕರ. ಸೊ ಈ ಟೈಮಲ್ಲಿ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಅರ್ಧ ಲೋಟ ನೀರಿಗೆ ಮುಕ್ಕಾಲು ಲೋಟ ಹಾಲನ್ನ ತೊಗೊಂಡಿದ್ದೀನಿ. ಮುಕ್ಕಾಲು ಲೋಟ ಹಾಲನ್ನ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈ ಟೈಮಲ್ಲಿ 1.5 ಟೇಬಲ್ ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ಸಕ್ಕರೆ ಜಾಸ್ತಿ ಬೇಕಂದರೆ ಹಾಕೋಬೋದು, ಬಟ್ ನಾವು ಶುಗರ್ ಅಷ್ಟು ಇಷ್ಟಪಡಲ್ಲ. ಸೊ ನೋಡಿ ಇವಾಗ ಚೆನ್ನಾಗಿ ಬಾಯ್ಲ್ ಆಗಿದೆ, ಮಸಾಲ ಟೀ ರೆಡಿಯಾಗಿದೆ. ಸೊ ನೀವು ಕೂಡ ಇದನ್ನು ನಿಮ್ಮ ಮನೇಲಿ ಮಾಡಿ ಮಸಾಲ ಟೀನ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ತುಂಬಾ ಟೇಸ್ಟಿಯಾಗಿತ್ತು, ನಾವಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿದ್ವಿ.